ಎಲ್ಲ ಪೂಚಂತೆ ಅಭಿಮಾನಿಗಳಿಗೆ ಕರ್ವಾಲೋ ಆಡಿಯೋ ಸರಣಿಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಬನ್ನಿ ಇಂದಿನ ಆಡಿಯೋ ಸರಣಿಯನ್ನ ಮುಂದುವರಿಸೋಣ. ಸಿರಿಲ್ ಗೋನ್ಸಾಲ್ವೆನ್ಸ್ ಹೇಳಿದರು, ಕರ್ವಾಲೋ ಬಂದು ತಮ್ಮ ಬಳಿ ಮಂದಣ್ಣ ಬಿಮ್ಯಾನ್ ಕೆಲಸ ಕಲಿಯುತ್ತಿದ್ದ ಎಂದು ಒಂದು ಮಾತು ಹೇಳೋದಾದರೆ ಈ ಕೇಸಿನಲ್ಲಿ ಯಾವುದೇ ತೊಡಕು ಇಲ್ಲ ಎಂದು. ಒಂದು ರೀತಿಯಲ್ಲಿ ಅವರು ಹೇಳಿದ್ದು ಸತ್ಯವಾದರೂ ಇನ್ನೊಂದು ರೀತಿಯಲ್ಲಿ ಅದು ಅಷ್ಟೊಂದು ನಿಜವಾಗಿರಲಿಲ್ಲ. ಏಕೆಂದರೆ ನನ್ನ ಮಾತು ನನ್ನ ಮತ್ತು ಕರ್ವಾಲೋ ಮುಂತಾದವರ ಹೆಸರುಗಳನ್ನು ಗೋನ್ಸಾಲ್ವೆನ್ಸ್ ಸಾಕ್ಷಿ ಪಟ್ಟಿಯಲ್ಲಿ ಫೈಲ್ ಮಾಡುತ್ತಿದ್ದಂತೆಯೇ ಆ ಸುದ್ದಿ ಅನೇಕ ಕಡೆ ಪ್ರಚಾರವಾಗಿ ಹೋಯಿತು. ಕೇಸಿನ ಹಿಯರಿಂಗ್ ಎರಡು ದಿನ ಇರುವಂತೆಯೇ ಮೂಡಿಗೆರೆಯ ಶರಾಬ್ ಕಾಂಟ್ರಾಕ್ಟರ್ ಗೋವಿಂದಪ್ಪ ಕಾರು ಹಾಕಿಕೊಂಡು ನನ್ನ ಮನೆಗೆ ಬಂದರು. ಸುಮಾರು ಹೊತ್ತು ಅದು ಇದು ಮಾತನಾಡಿ ಹೊತ್ತು ಕಳೆದ ನಂತರ, ನೋಡಿ ನಿಮಗೊಂದು ವಿಷಯ ಹೇಳಬೇಕೋ ಬೇಡವೋ ಗೊತ್ತಿಲ್ಲ ಎಂದರು. ಏನು ಹೇಳಿ ಪರವಾಗಿಲ್ಲ ಎಂದೆ. ಅಲ್ಲ, ನಿಮ್ಮಂಥ ತಿಳುವಳಿಕಸ್ಥರಿಗೆ ನಾನು ಇದರಲ್ಲೆಲ್ಲ ತಿಳುವಳಿಕೆ ಏನು ಬಂತು? ಹಾಗಲ್ಲ, ಇದು ಬಹಳ ಉಭಯ ಸಂಕಟ. ಯಾಕೆ ಹೇಳದಿದ್ದರೆ ಗೊತ್ತಿದ್ದು ಒಂದು ಮಾತು ಹೇಳಲಿಲ್ಲ ಅಂತ. ಹಾಗಾದ್ರೆ ಹೇಳ್ಬೇಡಿ, ನಾ ಹೇಳಿದಂತ ನೀವೇನು ನಂಬೋದು ಬೇಡ. ಹೇಳೋದು ಹೇಳಿ, ನೀವು ನಾಲ್ಕು ಕಡೆ ವಿಚಾರ ಮಾಡಿ ನನ್ನ ಮಾತು ಸುಳ್ಳ ಅಂತ. ಆಯ್ತು, ಈ ಕರ್ವಾಲೋ ಇದಾನಲ್ಲ, ಭಾರಿ ಕಿತಾಪತಿ ಮನುಷ್ಯ. ಛೇ, ಮತ್ತೇನು ಅಂತ ವಿದ್ಯಾವಂತನ್ನ ತೆಗೆದು ಈ ಕೊಂಪೆಗೆ ಹಾಕಿ ಹಾಕಿದ್ರಲ್ಲ, ನೀವೇ ವಿಚಾರ ಮಾಡಿ. ಅಲ್ಲ, ಅಷ್ಟರಿಂದಲೇ ಈತ ಏನ್ ಮಾಡಿದ ಗೊತ್ತೇ? ಮಲ್ಲಾಪುರದ ಕಡೆಯೋರ್ಗೆ ಬಗನಿ ಹೆಂಡ ಕಟ್ಟೋದಕ್ಕೆ ನಾನು ಕಾಂಟ್ರಾಕ್ಟ್ ಕೊಡಲಿಲ್ಲ ಅಂತ ಅವರನ್ನ ಹಿಡ್ಕೊಂಡು ನಾನು ಬೆರಕೆ ಸೇಂದಿ ಮಾಡ್ತಿದ್ದೀನಂತ ಅರ್ಜಿ ಬರೆಸೋದೆ. ತಿಂಗಳಿಗೆ ಎಪ್ಪತ್ತು ಸಾವಿರ ಸರ್ಕಾರಕ್ಕೆ ಕಟ್ಕೊಂಡು ನಾನು ಅಸಲು ಗಿಟ್ಟಿಸಬೇಕಾದರೆ ಕಷ್ಟ ಆಗಿದೆ. ಈತನಿಗೆ ನಾನು ಬಿಟ್ಟಿ ಬ್ರಾಂಡಿ ಕೊಟ್ಟು ಪಸಲಾಯಿಸಲ್ಲ ಅಂತ ಇಂಥ ಕೆಲಸಕ್ಕಿಳಿಯೋದೆ? ನೀವೇ ಯೋಚನೆ ಮಾಡಿ. ತಳ್ಳಿ ಅರ್ಜಿ ಬರೆಸಿ ಅವನು ತರಕೊಂಡಿಷ್ಟರಲ್ಲೇ ಇದೆ. ಆದರೂ ಮನುಷ್ಯ ಎಂತೋನು ಅನ್ನೋದಕ್ಕೆ ನಾನು ಕಂಡಂಗೆ ಅವರ ಯಾರ ಜೊತೆನೂ ಹೆಚ್ಚಿಗೆ ಸೇರಲ್ಲಲ್ವಾ? ಅದೇ ಇರೋದು ಅವಂದು. ಅಪ್ಪಂತೋರು ಮರ್ಯಾದಸ್ಥರು ಅನ್ನೋರನ್ನ ಕಂಡ್ರೆ ಅವನಿಗೆ ಆಗೋದೇ ಇಲ್ಲ. ನಾವೆಲ್ಲ ಆತನ್ನ ಎಷ್ಟೊಂದು ದೊಡ್ಡ ಮನುಷ್ಯ ಅಂತ ಮರ್ಯಾದೆ ಕೊಡ್ತೀವಿ. ಈತ ನೋಡಿದರೆ ಬೀದಿ ಪೋಲಿಗಳು, ಬಿಕನಾಸಿಗಳು ಇಂಥರ ಜೊತೆನೇ ಹೆಗಲ ಮೇಲೆ ಆ ಕೈ ಹಾಕೊಂಡು ಓಡಾಡ್ತಾನೆ. ಕಳ್ಳಬಟ್ಟಿ ಕಾಸನೊಬ್ಬ ಮಂದಣ್ಣ ಅಂತ ಅವನ ಜೊತೆ ಮಿಕಲತು ಆಗಿದ್ದಾನೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ. ಅವನ ಮೇಲಿನ ಕಳ್ಳಬಟ್ಟಿ ಕೇಸಿಗೆ ನಿಮ್ಮನ್ನು ಯಾಗೋ ಸೇರಿಸಿದ್ದಾರೆ, ನಿಮಗೆ ತಿಳಿದಿರ್ಬೋದು. ಇಲ್ಲಪ್ಪ, ನಾನೇ ಲಾಯರು ಗೊತ್ತು ಮಾಡಿಕೊಟ್ಟಿದ್ದು ಆ ಮಂದಣ್ಣನಿಗೆ. ನೋಡಿದ್ರಾ, ನಿಮ್ಮಂತರು ತಿಳಿದೇ ಮಾಡದೆ ಇಂಥದಕ್ಕೆ ಇಳಿಕೂಡ್ದು. ಒಂದ್ ಸಾರಿ ಪೊಲೀಸ್ನವರ ನಿಗಾ ಬಿತ್ತು ನಿಮ್ಮ ಮೇಲೆ ಅಂದ್ರೆ ಫೈಲು ಬಿಲ್ಡಪ್ ಮಾಡೋಕೆ ಶುರು ಮಾಡಿಬಿಡ್ತಾರೆ. ನಾಳೆ ತಾವು ಮುಂದಾಳತ್ವ ವಹಿಸಿ ಮುಂದೆ ಬರಬೇಕಾದವರು. ನನಗೆ ಏನೂ ತೋಚಲಿಲ್ಲ. ಕರ್ವಾಲೋ ಇಂತಹ ಅರ್ಜಿ ತಳ್ಳಿ ರಾಜಕಾರಣ ಮಾಡಲು ಸಾಧ್ಯವೇ ಇರಲಿಲ್ಲ.
ಆದರೆ ಕರ್ವಾಲೊ ಪರಿಚಯವೇ ಇಲ್ಲದೆ ಕರ್ವಾಲೊರಿಗೆ ಆಪತ್ ಆಪತ್ ಆಪ್ತರಾಗಿ ಅವರ ಕೀರ್ತಿಲತೆ ಹಬ್ಬಿಸಿದವರನ್ನ ನೋಡಿದ್ದೆ. ಈಗ ಕರ್ವಾಲೊರನ್ನು ಏನೂ ತಿಳಿಯದೆ ಅವರ ಮೇಲೆ ನಿಷ್ಕಾರಣವಾಗಿ ಶಂಕಿಸುವವರನ್ನ ನೋಡಿದೆ. ಆದರೆ ಈ ರೀತಿ ಒಬ್ಬರನ್ನ ಅಗೋಚರವಾಗಿ ಮೇಲಕ್ಕೆತ್ತುವ ಅಥವಾ ತುಳಿಯುವ ಗುಪ್ತ ವ್ಯವಸ್ಥೆಯ ವಿರುದ್ಧ ನಾನು ಅಸಹಾಯಕನಾಗಿದ್ದೆ. ಕರ್ವಾಲೊ ಸಾಹೇಬರನ್ನ ಒಂದು ಮಾತು ಕೇಳಿದರೆ ಅವರು ಸತ್ಯ ಸಂಗತಿ ತಿಳಿಸಬಹುದು ಎಂದೆ. ನೋಡಿ, ಕೇಸು ಏನೋ ಒಂದಾಗುತ್ತೆ, ಅದು ದೊಡ್ಡದಲ್ಲ. ಆದರೆ ಈ ಕರ್ವಾಲೊ ಬಗ್ಗೆ ಮಾತ್ರ ನೀವು ಹುಷಾರಾಗಿರಿ. ಪೊಲೀಸ್ನವರು ಯಾವುದನ್ನೂ ಯಾವತ್ತೂ ಅಲ್ಲಿಗೆ ನಿಲ್ಲಿಸೋರಲ್ಲ ಎಂದರು ಗೋವಿಂದಪ್ಪ. ಅವರ ಮಾತು ನಾನು ನಂಬದಿದ್ದರೂ ಪರ್ವಾಯಿಲ್ಲ, ಒಂದು ಬಗೆಯ ಗುಮಾನಿ ಹುಟ್ಟಿಸಿಬಿಡೋಣ ಎಂದು ಆತ ಬಂದಿದ್ದ. ಆದರೆ ಆತ ಬಂದಾಗ ಕಾಲ ಮೀರಿ ಹೋಗಿತ್ತು. ಅನೇಕ ದಿನಗಳ ಹಿಂದೆನಾದರೂ ಬಂದು ಈ ರೀತಿ ಕರ್ವಾಲೊ ಮೇಲೆ ಹೇಳಿದ್ದರೆ ನನಗೆ ಅಧೈರ್ಯ ಉಂಟಾಗಬಹುದಿತ್ತೋ ಏನೋ. ಆದರೆ ಈಗ ಕರ್ವಾಲೊರ ಮನಸ್ಸಿನ ಭೂಮಿಕೆ ನನಗೆ ಪರಿಚಯವಾಗಿ ಅವರ ಅಭಿವ್ಯಕ್ತಿಯ ಪರಿಭಾಷೆಯೂ ನನಗೆ ಪರಿಚಯವಾಗಿತ್ತು. ಗೋವಿಂದಪ್ಪ ಎಚ್ಚರಿಕೆ ಹೇಳಿ ಹಿಂದಿರುಗಿದಾಗ ನಾನೇನಂದುಕೊಂಡೆ, ಈ ವಿಷಯ ಮೊದಲು ಕರ್ವಾಲೊರನ್ನ ಕೇಳಿ ಸ್ಪಷ್ಟಪಡಿಸಿಕೊಳ್ಳಬೇಕು ಎಂದು. ಇದರೊಡನೆ ನನಗೆ ಗೊತ್ತಾಯಿತು, ಮಂದಣ್ಣನ ಕೇಸಿನ ಹಿಂದೆ ವಿರುದ್ಧವಾಗಿ ಬೇರೆ ಬೇರೆ ಶಕ್ತಿಗಳು ಕೆಲಸ ಮಾಡುತ್ತವೆ ಎಂದು. ನಾನು ಕರ್ವಾಲೊ ಎಲ್ಲ ಸಾಕ್ಷಿ ಹೇಳಲು ಮುನ್ಸಿಫ್ ಕೋರ್ಟಿಗೆ ಹಾಜರಾದಾಗ ಎಲ್ಲ ಆಶ್ಚರ್ಯ ಚಕಿತರಾದರು. ಪೊಲೀಸರು ಸಂಶಯಾಕುಲಿತರಾದರು. ಪಬ್ಲಿಕ್ ಪ್ರಾಸಿಕ್ಯೂಟರು ವಿಶ್ವನಾಥ ಎನ್ನುವ ನನ್ನ ದೂರದ ಸಂಬಂಧಿ ನನ್ನನ್ನು ಅತ್ಯಂತ ತಿರಸ್ಕಾರದಿಂದ ನೋಡಿದ. ನಾನು ಬೇರೆ ಜಾತಿಯವಳಾದ ನನ್ನ ಹೆಂಡತಿಯನ್ನ ಮದುವೆಯಾದುದೇ ಆತನಿಗೆ ಅಸಹ್ಯ ವಾರ್ತೆಯಾಗಿತ್ತು. ಯಾವುದೋ ಮದುವೆ ಮನೆಯಲ್ಲಿ ಎಂಥ ಅಪ್ಪನಿಗೆ ಎಂಥ ಮಗ ಹುಟ್ಟಿದ, ಆನೆ ಹೊಟ್ಟೆಯಲ್ಲಿ ಲದ್ದಿ ಬಿದ್ದಂತಾಯಿತು ಎಂದು ಹೀಯಾಳಿಸಿದನಂತೆ. ಇನ್ನು ಕಳ್ಳಬಟ್ಟಿ ಕೇಸಿನ ಮಂದಣ್ಣನಿಗೆ ಸಾಕ್ಷಿದಾರನಾದುದು ನನ್ನ ಯೋಗ್ಯತೆಗೆ ಸರಿಯಾದ ಕೆಲಸವೇ ಆಗಿತ್ತು ಆತನ ದೃಷ್ಟಿಯಲ್ಲಿ. ಅದೃಷ್ಟಕ್ಕೆ ನ್ಯಾಯಾಧೀಶರು ಅಲ್ಲಿಯವರಲ್ಲದೆ ಯಾರೋ ಬಿಜಾಪುರದ ಕಡೆಯವರಾಗಿ ನಾವು ಬದುಕಿದೆವು. ಪಬ್ಲಿಕ್ ಪ್ರಾಸಿಕ್ಯೂಟರು ತನ್ನ ವಾದದಾದ್ಯಂತ ನಮಗೂ ಮಂದಣ್ಣನಿಗೂ ಏನು ಸಂಬಂಧ ಎಂಬುದನ್ನೇ ಕೆಣಕುತ್ತಿದ್ದು, ನಮ್ಮೆಲ್ಲರ ನಡುವಿನ ಸಂಬಂಧದ ಕುಣಿಕೆಯಾದ ಹಾರುವ ಓತಿಯ ಬಗ್ಗೆ ಕರ್ವಾಲೊರ ಅನುಮತಿಯಿಲ್ಲದೆ ನಾನೇನೂ ಹೇಳುವಂತಿರಲಿಲ್ಲ. ಜೊತೆಗೆ ಹೇಳಿದರೂ ಅವರಿಗೆ ಅರಿವಾದೀತೆಂಬ ನಂಬಿಕೆಯೂ ನನಗಿರಲಿಲ್ಲ. ಮೂರರ ಮುಂದೆ ಏಳು ಸೊನ್ನೆ ಹಾಕಿ ಇಷ್ಟು ಹಿಂದಿನ ಓತಿ ಖ್ಯಾತದ ಮುಖಾಂತರ ನಾವು ಒಬ್ಬರಿಗೊಬ್ಬರು ಸಂಬಂಧಿಸಿದ್ದೇವೆಂದರೆ ಪಾಟಲಿಗೆ ಈಡಾಗುತ್ತಿದ್ದೇವೋ ಏನೋ. ಕರ್ವಾಲೊರಂತೂ ಇವರೆಲ್ಲರ ಕಟಕಿ ವ್ಯಂಗ್ಯಗಳನ್ನು ಸಾಕ್ರೆಟಿಸ್ನ ಅನಂತ ತಾಳ್ಮೆ ಸಹನೆಗಳಿಂದ ಭರಿಸಿ ವಿಷಕಂಠನಂತೆ ಸುಮ್ಮನೆ ಕುಳಿತರು. ಕರ್ವಾಲೊರವರ ಹೇಳಿಕೆಯ ಕಾಲ ಬಂದಾಗ ಒಮ್ಮೆ ನ್ಯಾಯಾಧೀಶರು ಪಬ್ಲಿಕ್ ಪ್ರಾಸಿಕ್ಯೂಟರನ್ನ ಸನ್ಮಾನ್ಯ ಸಾಕ್ಷಿಗೆ ಅನಗತ್ಯ ಪ್ರಶ್ನೆಗಳನ್ನ ಹಾಕಕೂಡದೆಂದು ಎಚ್ಚರಿಕೆಯನ್ನಿತ್ತರು.
ಮಂದಣ್ಣನಿಗೆ ನೀನು ಅಗತ್ಯಕ್ಕಿಂತ ಹೆಚ್ಚಿಗೆ ಮಾತನಾಡಿದರೆ ನಿನಗೆ ಗೋಳ ಖಾತರಿ ಎಂದು ಹೆದರಿಸಿದೆವು. ಏಕೆಂದರೆ ಪ್ರಾಸಿಕ್ಯೂಟರು, ಪೊಲೀಸರು ಈ ಕೇಸನ್ನ ತಮ್ಮ ಪ್ರತಿಷ್ಠೆ ಪ್ರಶ್ನೆ ಮಾಡಿಕೊಂಡಂತೆ ಕಾಣಿಸುತ್ತಿತ್ತು. ಮಂದಣ್ಣ ಮಂತ್ರಿಗಳಿಗೆ ಭೀಮ್ಯಾನ್ ಕೆಲಸಕ್ಕೆ ನನ್ನಿಂದ ಬರೆಸಿಕೊಂಡು ಹೋದ ಅರ್ಜಿ ವಿಷಯ ಎತ್ತಿ ಪ್ರಾಸಿಕ್ಯೂಟರು ಈ ಕೇಸಿಗಾಗಿ ಇದನ್ನು ತಯಾರಿಸಿ ಸುಳ್ಳು ಸಾಕ್ಷಿ ನೀಡಿದ್ದಾರೆಂದು, ಇದನ್ನು ನ್ಯಾಯವಾಗಿ ಕೆಲಸಕ್ಕಾಗಿ ಇವರು ಬರೆಸಿಕೊಂಡಿದ್ದಾರೆ, ಈ ವೇಳೆಗೆ ಇದು ಮಂತ್ರಿಗಳ ಫೈಲಿನಲ್ಲಿರಬೇಕಾಗಿತ್ತೆಂದು ಪ್ರತಿವಾದ ಹೂಡಿ ವಿಪರೀತ ತೊಂದರೆ ಕೊಟ್ಟರು. ಮಂದಣ್ಣ ಮಾತಾಡದೆ ಮಂಕನಂತೆ ನಿಂತಿದ್ದ. ಕೊನೆಗೆ ನಾನು ನ್ಯಾಯಾಧೀಶರ ಮತ್ತು ಲಾಯರ ಅಪ್ಪಣೆ ಪಡೆದು ಈ ಸಮಾರಂಭದಲ್ಲಿ ಹೆಜ್ಜೇನಿನ ದಾಳಿಯನ್ನು, ಎಲ್ಲ ಪುಡಾರಿಗಳು ಕಚ್ಚೆ ಬಿಚ್ಚಿಕೊಂಡು ಓಡಿದ್ದನ್ನು, ಮಂತ್ರಿಗಳಿಗೆ ಹಠಾತ್ ವಾಂತಿ ಭೇದಿ ಆರಂಭವಾಗಿ ಅವರ ಕ್ಷಣದ ತಕ್ಷಣದ ನಿರ್ಗಮನವನ್ನ ವಿವರಿಸಿದೆ. ಪೊಲೀಸರು ಅದನ್ನು ಅನಿವಾರ್ಯವಾಗಿ ಹೌದೆಂದು ಒಪ್ಪಿಕೊಂಡು ನಮ್ಮ ವಾದಕ್ಕೆ ಪುಷ್ಟಿ ಕೊಡಬೇಕಾಯಿತು. ನೂನಿಗೆ ಬಂದ ಮಂದಣ್ಣನನ್ನು ಒಯ್ದು ಬಂದಿಖಾನೆಗೆ ಹಾಕಿದರೆಂಬ ಗೋನ್ಸಾಲ್ವೆನ್ಸರ ವಾದವನ್ನ ಕೇಳಿ ನ್ಯಾಯಾಧೀಶರು ನಸುನಕ್ಕರು. ಆದರೆ ನಮಗೆ ತೀರ ತೊಂದರೆ ಕೊಟ್ಟ ಅಂಶ ಎಂದರೆ ಆ ಮಡಕೆಯೊಳಗಿನ ಕೊಳೆ ತನಗೆ ಸಂಬಂಧಿಸಿದ್ದೆಂದು ಮಂದಣ್ಣ ಕೊಟ್ಟಿದ್ದ ಹೇಳಿಕೆ. ಮಡಕೆಯೊಳಗೆ ಶರಾಬು ತಯಾರಿಸಲಗತ್ಯವಾದ ಹುಳಿ ಬಂದ ಕೊಳೆ ಇತ್ತು. ಅದು ತನ್ನದೆಂದು ಮಂದಣ್ಣ ನಿರ್ವಿವಾದವಾಗಿ ಒಪ್ಪಿದ್ದಾನೆ. ಅದು ಬೆಲ್ಲ ಇರಬಹುದು, ಜೇನಿರಬಹುದು, ಕಾಕಂಬಿ ಇರಬಹುದು, ಆ ವಿಷಯ ಬೇರೆ. ಗೋನ್ಸಾಲ್ವೆನ್ಸರಿಗೂ ಒಂದು ಹಂತದಲ್ಲಿ ತಬ್ಬಿಬ್ಬಾಗುವಂತೆ ಪ್ರಾಸಿಕ್ಯೂಟರು ಪಟ್ಟು ಹಿಡಿದು ಬಿಟ್ಟರು. ಗೋನ್ಸಾಲ್ವೆನ್ಸರಿಗೆ ಶರಾಬಿನ ಕೇಸು ವ್ಯವಹರಿಸಿ ಅಭ್ಯಾಸವಿಲ್ಲದಿದ್ದರಿಂದ ಸ್ವಲ್ಪ ಇಕ್ಕಟ್ಟಾದುದು ನಮಗೂ ಗೊತ್ತಾಯಿತು. ಕೊನೆಗೆ ಅವರು ಈ ಶರಾಬಿನ ಮಡಕೆಯೊಳಗೆ ಇಟ್ಟ ಹುಳಿ ಬಂದ ಕೊಳೆಯ ಮೂಲ ದ್ರವ್ಯ ಜೇನೆಂದು ಒಪ್ಪುತ್ತೀರಾ ಎಂದು ಪೊಲೀಸರನ್ನ ಕೇಳಿದ್ದಕ್ಕೆ ಅವರು ಇರಬಹುದು ಎಂದರು. ಅಷ್ಟಂದದ್ದೇ ತಡ ಗೋನ್ಸಾಲ್ವೆನ್ಸ್ ಹಾಗಿದ್ದರೆ ಮಂದಣ್ಣ ಶರಾಬಿಗಾಗಿ ಜೇನು ಇಟ್ಟಿದ್ದಲ್ಲ. ಏಕೆಂದರೆ ಜೇನು ಒಂದು ಬಾಟಲಿಗೆ ಹತ್ತರಿಂದ ಹನ್ನೊಂದು ರೂಪಾಯಿ, ಶರಾಬು ಒಂದು ಬಾಟಲಿಗೆ ಒಂದು ರೂಪಾಯಿ, ಕಳ್ಳಬಟ್ಟಿಯಾದರೋ ಒಂದು ಬಾಟಲಿಗೆ ಅರವತ್ತು ಪೈಸೆಗೆ ಮಾರಾಟ ಮಾಡುತ್ತಾರಂತೆ. ಒಂದೊಂದು ಬಾಟಲಿಗೂ ಸುಮಾರು ಹತ್ತು ರೂಪಾಯಿ ನಷ್ಟವಾಗುವ ವ್ಯವಹಾರ ಯಾರೂ ಮಾಡುವುದಿಲ್ಲ ಎಂದು ಎಂಬುದು ಸರ್ವವಿದಿತ. ನನ್ನ ವಾದ ಇಲ್ಲಿಗೆ ಮುಗಿಯಿತು ಎಂದು ಕುಳಿತುಬಿಟ್ಟರು. ಪ್ರಾಸಿಕ್ಯೂಟರು ಕೋಪದಿಂದ ಪೊಲೀಸರ ಕಡೆಗೆ, ಗೋನ್ಸಾಲ್ವೆನ್ಸ್ ಕಡೆಗೆ ನೋಡುತ್ತಾ ಕೋರ್ಟ್ ರೂಂ ಬಿಟ್ಟು ಹೊರಟೇ ಹೋದರು. ನ್ಯಾಯಾಧೀಶರು ಸೌಮ್ಯ ದನಿಯಲ್ಲಿ ಇದೇಕೆ ಈ ಒಂದು ಸಣ್ಣ ಕೇಸಿಗೆ ಇಷ್ಟೊಂದು ಉದ್ವೇಗಗೊಂಡಿದ್ದೀರಿ ಎಂದು ಆಶ್ಚರ್ಯ ಸೂಚಿಸಿದರು. ಈ ಒಂದು ಕಾರಣದಿಂದ ತಮ್ಮ ತೀರ್ಮಾನ ಕಾದಿರಿಸಿದ್ದೇನೆ. ನಿಧಾನಕ್ಕೆ ಇತ್ಯರ್ಥ ಕೊಡುತ್ತೇನೆಂದು ಹೇಳಿ ಹಿಯರಿಂಗ್ ದರ್ಖಾಸ್ತು ಮಾಡಿದರು. ಗೋನ್ಸಾಲ್ವೆನ್ಸ್ ಹೇಳಿದರು, ಮಂದಣ್ಣನ ಖುಲಾಸೆ ಆದಂತೆಯೇ ಎಂದು. ಆದರೂ ಪ್ರಾಸಿಕ್ಯೂಟರು, ಪೊಲೀಸರು ಎಲ್ಲ ವಿಶೇಷ ಶ್ರದ್ಧೆ ಈ ಕೇಸಿನ ಬಗ್ಗೆ ವಹಿಸಿದ್ದು ನಮಗೆ ದಿಗಿಲಾಗುವಂತೆ ಮಾಡಿತು. ನ್ಯಾಯಾಧೀಶರು ಇತ್ಯರ್ಥ ಕೊಡುವ ದಿನಾಂಕ ಹತ್ತಿರಾದಂತೆ ನಮಗೆ ದಿಗಿಲು ಹೆಚ್ಚಾಗುತ್ತಿತ್ತು. ಇದರ ಜೊತೆಗೆ ಒಂದೆರಡು ಸಣ್ಣ ವಕೀಲ ಮಿತ್ರರು ನನ್ನ ಬಳಿ ಈ ಕೇಸನ್ನು ಹಾಗೇ ವಾದ ಮಾಡಲೇ ಕೂಡದಿತ್ತು. ಗೋನ್ಸಾಲ್ವೆನ್ಸ್ ಬಹಳ ದೊಡ್ಡ ವಕೀಲರೆಂಬುದು ಆದರೆ ಈ ಶರಾಬು ಕೇಸುಗಳನ್ನು ಎದುರಿಸಿ ಅವರಿಗೆ ಅಭ್ಯಾಸವಿಲ್ಲ ಎಂದೆಲ್ಲ ಹೇಳಿ ನಮ್ಮ ಗಡಿಬಿಡಿ ಗಾಬರಿಯನ್ನ ಹೆಚ್ಚಿಸಿದರು. ಕೊನೆಗೊಂದು ದಿನ ನ್ಯಾಯಾಧೀಶರು ಮಂದಣ್ಣ ನಿರಪರಾಧಿ ಎಂದು ಘೋಷಿಸಿದರು. ಉಳಿ ಬಂದ ಜೇನಿನಿಂದ ಮದ್ಯವನ್ನ ತಯಾರಿಸಬಹುದಾದರೂ ಆ ಉದ್ದೇಶಕ್ಕಾಗಿ ಅದನ್ನು ಮಂದಣ್ಣ ಮಾಡಿದ್ದ ಎಂಬುದಕ್ಕೆ ಸರಿಯಾದ ಕಾರಣಗಳನ್ನು ಪೊಲೀಸರು ಕೊಟ್ಟಿಲ್ಲ ಮತ್ತು ಆರ್ಥಿಕವಾಗಿಯೂ ಈ ವಿಧಾನ ನಷ್ಟದಾಯಕ ಎಂದು ಪ್ರತಿವಾದಿಗಳು ಸಾಬೀತು ಮಾಡಿದ್ದಾರೆ ಎಂದು ಅಭಿಪ್ರಾಯಪಟ್ಟಿದ್ದರು. ನಮಗಾದ ಆನಂದಕ್ಕೆ ಪಾರವೇ ಇರಲಿಲ್ಲ. ಗೋನ್ಸಾಲ್ವೆನ್ಸರ ಆಫೀಸಿನಿಂದಲೇ ಕರ್ವಾಲೊರಿಗೆ ಟ್ರಕ್ ಕಾಲ್ ಮಾಡಿ ವಿಷಯ ತಿಳಿಸಿದೆ. ನಮ್ಮ ಆನಂದ ಉದ್ವೇಗಗಳನ್ನ ನೋಡಿ ಗೋನ್ಸಾಲ್ವೆನ್ಸ್ ಸಹ ಚಕಿತರಾಗಿದ್ದರು. ಗೋನ್ಸಾಲ್ವೆನ್ಸರಿಗೆ ವಕಾಲತ್ತಿನ ಫೀಸ್ ಎಷ್ಟು ಎಂದು ಕೇಳಿದಾಗ ತಾವು ಅದನ್ನು ಕರ್ವಾಲೊ ಜೊತೆ ಮಾತಾಡುತ್ತೇವೆ, ಹೋಗಿ ಎಂದು ಹೇಳಿದರು. ಆದ್ದರಿಂದ ನಾನು ಆ ದಿನವೇ ನೇರವಾಗಿ ಮೂಡಿಗೆರೆಗೆ ಬಂದು ಕರ್ವಾಲೊರ ಹತ್ತಿರ ಹೇಳಿದೆ. ಆಗ ಶರಾಬು ಕಾಂಟ್ರಾಕ್ಟರ್ ಗೋವಿಂದಪ್ಪ ಮಾಡಿದ ಆರೋಪ ಹೇಳಲು ಮರೆಯಲಿಲ್ಲ. ಮಲ್ಲಾಪುರದ ಕಡೆಯವರ ಕೈಯಿಂದ ತಳ್ಳಿ ಬರೆಸಿದರಂತೆ, ನಿಜವೇ ಸಾರ್ ಎಂದು ಕೇಳಿದೆ. ಕರ್ವಾಲೊ ಆಶ್ಚರ್ಯಚಕಿತರಾಗಿ ಈ ವಿಷಯವೇ ತನಗೆ ಗೊತ್ತಿಲ್ಲವೆಂದು, ತಮ್ಮ ಸಂಶೋಧನಾ ಕೇಂದ್ರದಿಂದ ವರುಷದ ಕೊನೆಯಲ್ಲಿ ಉಳಿದ ನಿರುಪಯುಕ್ತ ರಾಸಾಯನಿಕ ವಸ್ತುಗಳನ್ನು ಹರಾಜು ಹಾಕುತ್ತಿದ್ದೇವೆಂದು, ಅದರಲ್ಲಿ ಬಹುಪಾಲು ammonium chloride, methyl alcohol, yeast ಇತ್ಯಾದಿಗಳನ್ನೆಲ್ಲ ಈ ಶರಾಬು ಕಾಂಟ್ರಾಕ್ಟರ್ ಕಡೆಯವರು ಹರಾಜಿನಲ್ಲಿ ಬಿಡ್ ಮಾಡಿ ತೆಗೆದುಕೊಳ್ಳುತ್ತಿದ್ದರೆಂದು, ಕೊನೆಗೆ ಮಲ್ಲಾಪುರದ ಕಡೆಯವರು ಹಲವು ಜನ ಬಂದು ಈ ರಾಸಾಯನಿಕಗಳನ್ನು ಶರಾಬು ಕಾಂಟ್ರಾಕ್ಟರ್ ಕಡೆಯವರು ಬೆರಕೆ ಸೇಂದಿ ಮಾಡಲು ಉಪಯೋಗಿಸುತ್ತಿದ್ದಾರೆಂದು ದೂರು ಕೊಟ್ಟರೆಂದು, ಅವರು ತಂದ ಸೇಂದಿಯನ್ನ ಪರೀಕ್ಷಿಸಲಾಗಿ ಅಮೋನಿಯಾ ವಾಸನೆ ಹೊಡೆಯುತ್ತಿದೆಂದು ಹೇಳಿದರು. ಬಂದು ಉಳಿದ ಹಳೆಯ ಸೇಂದಿ, ನೀರು, ಅಮೋನಿಯಂ ಕ್ಲೋರೈಡ್ ಇತ್ಯಾದಿಗಳನ್ನೆಲ್ಲ ಒಟ್ಟಿಗೆ ಬೆರೆಸಿ ಒಂದಕ್ಕೆ ಮೂರರಷ್ಟು ಪ್ರಮಾಣದ ಸೇಂದಿ ಮಾಡಿ ಮಾರುತ್ತಾ ಇದ್ದರಂತೆ. ಈಗಲೂ ಮಾರುತ್ತಿದ್ದಾರಂತೆ. ಇದು ಮಾರಾಟವಾಗಲಿ ಎಂದೇ ಬಗನಿ ಸೇಂದಿ ಇಳಿಸಲು ಮೂಡಿಗೆರೆಯಲ್ಲಿ ಯಾರಿಗೂ ಕಾಂಟ್ರಾಕ್ಟ್ ಕೊಟ್ಟಿಲ್ಲವಂತೆ. ಕರ್ವಾಲೊ ಈ ವರ್ಷದಿಂದ ಉಳಿದ ರಾಸಾಯನಿಕ ವಸ್ತುಗಳನ್ನು ಸಂಶೋಧನಾ ಕೇಂದ್ರದಿಂದ ಹರಾಜು ಹಾಕುವುದು ರದ್ದು ಮಾಡಿದರಂತೆ. ಅರ್ಜಿ ಯಾರಾದರೂ ಬರೆದಿರಬಹುದು, ಅದಕ್ಕೂ ನನಗೂ ಸಂಬಂಧವಿಲ್ಲ. ಆದರೆ ನಾನು ಮಾತ್ರ ಮೇಲ್ಪಟ್ಟವರಿಗೆ ಈ ಕಾರಣಗಳನ್ನೇ ಕೊಟ್ಟು ಹರಾಜನ್ನು ರದ್ದು ಮಾಡಿದ್ದೇನೆಂದು ತಿಳಿಸಿದ್ದೆ ಅಷ್ಟೆ ಎಂದರು. ನನಗೆ ಗೋವಿಂದಪ್ಪ ಏನು ಹೇಳಿದರು ಎಂಬುದನ್ನು ಅವರಿಗೆ ಸಾದ್ಯಂತವಾಗಿ ತಿಳಿಸಿದೆ. ಕರ್ವಾಲೊ ಜುಗುಪ್ಸೆಯಿಂದ ನ್ಯಾಸ್ಟಿ ಫೆಲೋಸ್ ಎಂದರು. ಮುಂದಿನ ಸರಣಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.